ಗಾದೆ ಮಾತಿನ ವಿಸ್ತರಣೆ ನೂರ ಮೂವತ್ತ್ನಾಲ್ಕು. ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು. ಗಾದೆ ಮಾತುಗಳು ಜನಸಾಮಾನ್ಯರ ಆಡು ಮಾತುಗಳಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಮಾತುಗಳು ನಮ್ಮ ಹಿರಿಯರು ನಮಗೆ ಕೊಟ್ಟ ಬೆಲೆ ಬಾಳುವ ನುಡಿಮುತ್ತುಗಳಾಗಿವೆ. ಗಾದೆ ಮಾತುಗಳಲ್ಲಿ ನಮ್ಮ ಬದುಕಿನ ಸಾರವಿದೆ. ಸಂತೋಷದ ಜೀವನಕ್ಕೆ, ಯಶಸ್ಸಿಗೆ ಗಾದೆಗಳು ದಾರಿದೀಪವಾಗಿವೆ. ಗಾದೆ ಜನಮಾನಸದಲ್ಲಿ ಸ್ಥಾಯಿಯಾಗಿ ನಿಂತ ಅನುಭವದ ನುಡಿಗಳು. ಗಾದೆಗಳು ಅನುಭವದ ನುಡಿಗಳಾದುದರಿಂದ ಸತ್ಯಕ್ಕೆ ಅತಿ ಸಮೀಪದಲ್ಲಿರುತ್ತವೆ. ಇಂತಹ ಗಾದೆ ಮಾತುಗಳಲ್ಲಿ ಒಂದಾದ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಎಂಬ ಗಾದೆ ಮಾತು ಅರ್ಥಪೂರ್ಣವಾಗಿದೆ. ಶಿಕ್ಷಣ ಎಂದರೆ ಕೇವಲ ಪಠ್ಯದಿಂದ ಬರುವಂಥದ್ದಲ್ಲ. ಪುಸ್ತಕದ ಬದನೆಕಾಯಿಯಿಂದ ಪಲ್ಯ ಮಾಡಲಾಗದು ಎಂದು ಸಾರುವ ಕಥೆ ಇದು. ನಾಲ್ವರು ಪಂಡಿತರು ರಾಜಾಶ್ರಯಕ್ಕೆ ಬರುತ್ತಾರೆ. ಅವರಲ್ಲಿ ಸಂಗೀತಗಾರನು ಅನ್ನ ಕುದಿಯುತ್ತಿದ್ದರೆ ತಾಳ ಸರಿಯಿಲ್ಲ ಎಂದು ಒದೆಯುತ್ತಾನೆ. ವ್ಯಾಕರಣ ಪಂಡಿತ ಮೊಸರಿನವಳ ಉಚ್ಚಾರಣೆ ತಿದ್ದಲು ಹೋಗುತ್ತಾನೆ. ವೈದ್ಯ ಅದು ಶೀತ ಇದು ಉಷ್ಣ ಎಂದು ಬರಿಗೈಲಿ ಬರುತ್ತಾನೆ. ಪುರೋಹಿತ ಬಾಳೆಲೆ ಕಿತ್ತು ತರಲು ಗಳಿಗೆ ಲೆಕ್ಕ ಹಾಕುತ್ತಾನೆ. ಕೊನೆಗೆ ನಾಲ್ವರು ಉಪವಾಸ ಬೀಳುತ್ತಾರೆ. ಓದಿನಿಂದ ಬಂದದ್ದು ಒಂದು ಪಾಲು, ಜೀವನ ಕಲಿಸುವುದು ಮುಕ್ಕಾಲು ಪಾಲು. ಎರಡೂ ಸೇರಿದರೆ ಬದುಕುವ ಕಲೆ ಸಿದ್ಧಿಸುವುದು. ಇಲ್ಲವಾದಲ್ಲಿ ಓದಿ ಓದಿ ಬುದ್ಧಿ ವಿಕಲ್ಪಗೊಂಡು ಎಲ್ಲ ವ್ಯವಹಾರಗಳಲ್ಲೂ ಸೋತು ಪರಾವಲಂಬಿಗಳಾಗುವರು. ಇಂದು ಅತಿ ಕಡಿಮೆ ಓದಿರುವ ಎಷ್ಟೋ ಮಂದಿ ಅಪಾರ ಸಂಪತ್ತು, ಕೀರ್ತಿ ಗಳಿಸಿದ್ದಾರೆ. ಓದಿದೆವು ಎಂಬ ಅಹಂಕಾರ, ಓದಿಲ್ಲ ಎಂಬ ಹತಾಶೆ ಎರಡೂ ಸಲ್ಲುವುದಿಲ್ಲ ಎಂಬುದನ್ನು ಈ ಗಾದೆ ಮಾತು ನಮಗೆ ಅರ್ಥೈಸಿಕೊಡುತ್ತದೆ.